ಏಕದೇವ ನಿಷ್ಠೆಯ ಮಹತ್ವವನ್ನು ಮತ್ತು ಲಿಂಗಾಯತರಾದಂಥವರೆಲ್ಲರೂ ಕೂಡ ಅಂಗದ ಮೇಲೆ ಲಿಂಗವನ್ನು ಧರಿಸಿ ಪೂಜೆ ಮಾಡಿದಾಗ ಈ ಧರ್ಮ ಉಳಿಲಿಕ್ಕೆ ಸಾಧ್ಯ ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳಿದರು. ಹನ್ನೆರಡನೇ ಶತಮಾನದ ಅನುಭಾವಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನೇಕೆ ಸಲಹೆ. ಆ ಮಾತುಗಳನ್ನು ನೀವು ಗಮನಿಸಬೇಕು. ನಿನಗೆ ಬಾಯಾರಿಕೆ ಆದಾಗ ನೀರು ಕೊಡುವಂಥವು ನಾನು, ನಿನಗೆ ಹಸಿವಾದಾಗ ನೈವೇದ್ಯ ಮಾಡುವಂಥವು ನಾನು. ಹಾಗಾಗಿ ನಾ ದೇವನಲ್ಲದೆ ನೀ ದೇವನೇ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಅದೊಂದು ನಾಟಕೀಯ ಸನ್ನಿವೇಶ ಅಂತ ನನಗನ್ನಿಸ್ತಾ ಇದೆ. ಸ್ಥಾವರ ದೇವಾಲಯದ ಮುಂದೆ ನಿಂತ್ಕೊಂಡಂಥ ಅಲ್ಲಮ ಪ್ರಭುದೇವರು ಒಳಗಿರುವಂತಹ ದೇವರಿಗೆ ಪ್ರಶ್ನೆ ಹಾಕ್ತಾರೆ, ದೇವರು ನೀನು, ನಾನು. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಅಯ್ಯೋ ದೇವರಿಗೆ ಈ ರೀತಿ ಪ್ರಶ್ನೆ ಹಾಕ್ಬೋದಾ ಅಂತ. ಹಾಗೆ ಪ್ರಶ್ನೆ ಹಾಕೋದು ಅಷ್ಟೇ ಅಲ್ಲ, ಅಲ್ಲಪ್ಪ ನೀನು ದೇವರಾಗಿದ್ದರೆ ನನಗೇನಾದರೂ ಕೊಡಬೇಕಾಗಿತ್ತು, ನನ್ನ ಸಮಸ್ಯೆಗಳನ್ನು ನಿವಾರಣೆ ಮಾಡಬೇಕಾಗಿತ್ತು, ಬದಲಾಗಿ ನಾನು ನಿನ್ನನ್ನು ಪೂಜೆ ಮಾಡ್ತೀನಿ, ನಿನಗೆ ಅಭಿಷೇಕ ಮಾಡ್ತೀನಿ, ನಿನಗೆ ನೈವೇದ್ಯ ಮಾಡ್ತೀನಿ, ಹಾಗಾಗಿ ನೀನಲ್ಲ ದೇವರು, ನಾನು ದೇವರು ಅಂತ ಹೇಳಿ. ನಾನು ದೇವರು ಅನ್ನೋದಕ್ಕೆ ಬಸವಣ್ಣವರ ವಚನ ನಿಮಗೆ ಮತ್ತೆ ಗೊತ್ತು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲು ಬಡವರಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರಹೊನ್ನ ಕಳಶ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿ. ಹನ್ನೆರಡನೇ ಶತಮಾನದ ಯಾವುದೇ ಶರಣರ ವಚನಗಳನ್ನು ನೀವು ನೋಡಿದರೆ ಸ್ಥಾವರ ದೇವಾಲಯಗಳಿಗೆ ಮನ್ನಣೆಯನ್ನು ನೀಡಿದಂಥವರಲ್ಲ, ಬದಲಾಗಿ ಮಾನವನೇ ದೇವರಾಗಬೇಕು ಅಂತ ಹೇಳಿದಂಥವ್ರು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಹೇಳ್ತಾನೆ. ಕೊನೆಗೆ ಅವರು ಹೇಳಿದ್ದು, ತನ್ನ ತಾನರಿತಡೆ ತಾನೇ ದೇವ ಕಾಣ ಅನ್ನುವಂಥದ್ದು. ಮನುಷ್ಯ ತನ್ನನ್ನು ತಾನು ಅರ್ಥ ಮಾಡಿಕೊಂಡ್ರೆ, ಏ ಮಗು ಕರ್ಕೊಂಡು ಹೋಗ್ರಪ್ಪ ಯಾರು, ತನ್ನನ್ನು ತಾನು ಅರ್ಥ ಮಾಡಿಕೊಂಡ್ರೆ ತಾನೇ ದೇವರಾಗಲಿಕ್ಕೆ ಸಾಧ್ಯ ಇದೆ. ಬಸವಾದಿ ಶಿವಶರಣರು ಕೊಟ್ಟಂಥ ದೇವರಿಗೆ ಕರಚರಣಾದಿಗಳಿಲ್ಲ, ಹುಟ್ಟು ಸಾವುಗಳಿಲ್ಲ, ಪಾರ್ವತಿ ಪರಮೇಶ್ವರನಲ್ಲ, ಅವನಿಗೆ ಮಕ್ಕಳಿಲ್ಲ. ವಿಷಾದದ ಸಂಗತಿ ಅಂತಂದರೆ, ಇತ್ತೀಚೆಗೆ ಕೆಲವರು ಬಸವ ತತ್ವವನ್ನು ಅರ್ಥ ಮಾಡಿಕೊಳ್ಳದೆ ಇರುವಂಥವರು ಲಿಂಗಾಯತ ಸ್ವಾಮೀಜಿಯವರನ್ನು, ಲಿಂಗಾಯತರನ್ನು, ಲಿಂಗಾಯತ ದೇವರನ್ನು ಮನ ಬಂದ ಹಾಗೆ ಕಿಚಾಯಿಸಿದ್ದುಂಟು, ಲೇವಡಿ ಮಾಡಿದ್ದುಂಟು. ಕೆಲವರು ನಮಗೆ ಪ್ರಶ್ನೆ ಮಾಡಿದರು, ಯಾರ್ಯಾರಿಗೋ ಉತ್ತರ ಕೊಡ್ತೀರಿ, ಇವ್ರಿಗೆ ಯಾಕೆ ನೀವು ಉತ್ತರ ಕೊಟ್ಟಿಲ್ಲ ಅಂತ. ಎಲ್ಲರಿಗೂ ಉತ್ತರ ಕೊಡುವಂಥ ಅಗತ್ಯ ಇಲ್ಲ. ಆ ಉತ್ತರವನ್ನು ಹನ್ನೆರಡನೇ ಶತಮಾನದಲ್ಲೇ ಬಸವಾದಿ ಶಿವಶರಣರು ಕೊಟ್ಟಿದ್ದಾರೆ. ಮತ್ತೆ ಹೊಸದಾಗಿ ಉತ್ತರ ಕೊಟ್ಟು ಇದಪ್ಪ ನಮ್ಮ ದೇವರು ಅಂತ, ಇದಪ್ಪ ನಮ್ಮ ಧರ್ಮ ಅಂತ ಹೇಳೋ ಅಗತ್ಯ ಇಲ್ಲ. ಯಾಕೆಂತಂದರೆ ಬುದ್ಧಿವಂತರಾದಂಥವ್ರಿಗೆ ಸ್ವಲ್ಪ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾರೆ, ಬುದ್ಧಿವಂತರಲ್ಲದವ್ರಿಗೆ ನೀವೇನು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಹಾಗಾಗಿ ಅಂಥವ್ರ ಜೊತೆ ವಾದ ವಿವಾದವನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಧರ್ಮದ ನೈಜ ತತ್ವಗಳು ಏನು ಅನ್ನುವಂಥದ್ದನ್ನು ಆ ಧರ್ಮದ ಜಿಜ್ಞಾಸುಗಳು ಯಾರಿದ್ದಾರೋ ಅವರಿದ್ರಿಗೆ ಹೇಳಿದರೆ ಅರ್ಥ ಆಗುತ್ತೆ. ಆ ನೆಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಯಾರನ್ನೋ ತೃಪ್ತಿಪಡಿಸ್ಕೊ ಪಡಿಸಲಿಕ್ಕೆ, ಯಾರನ್ನೋ ಅವಹೇಳನ ಮಾಡಲಿಕ್ಕೆ ಪ್ರಾರಂಭ ಆದದ್ದಲ್ಲ. ಬದಲಾಗಿ ಹನ್ನೆರಡನೇ ಶತಮಾನದ ಶರಣರು ಈ ಸಮಾಜಕ್ಕೆ ಏನನ್ನ ಕೊಟ್ಟರು, ಹೇಗೆ ಸಮಾಜವನ್ನು ಗಟ್ಟಿಗೊಳಿಸಿದರು, ಹೊಸ ಧರ್ಮವನ್ನು ನೀಡಿದರು ಅನ್ನೋದನ್ನು ಸೂಚ್ಯವಾಗಿ ಹೇಳಬೇಕು ಅನ್ನುವಂಥದ್ದೇ ಈ ಅಭಿಯಾನದ ಮೂಲ ಉದ್ದೇಶ. ಆ ನೆಲೆಯಲ್ಲಿ ಇವತ್ತು ಶೈಲಜಾ ಅವರ ಶೈಲಜಾ ನಾಗರಾಜ್ ಅವರ ಒಂದು ಪುಟ್ಟ ಪುಸ್ತಕವನ್ನು ಇಲ್ಲಿ ಲೋಕಾರ್ಪಣೆ ಮಾಡಿದ್ವಿ. ಆ ಪುಸ್ತಕವನ್ನು ಸುಮ್ಮನೆ ನಾವು ಕಣ್ಣಾಡಿಸ್ತಾ ಇದ್ವಿ. ಬಸವಾದಿ ಶಿವಶರಣರು ನಡೆದು ಬಂದ ದಾರಿಯನ್ನು ಬಹಳ ಸೂಕ್ಷ್ಮವಾಗಿ ಅವರು ಅವಲೋಕನವನ್ನು ಮಾಡಿದ್ದಾರೆ. ಅದರಲ್ಲಿ ಕೊನೆಯ ಹದಿನೆಂಟನೇ ಪುಟದಲ್ಲಿ ಲಿಂಗಾಯತ ಧರ್ಮ ಅನ್ನೋದನ್ನು ಹೇಳ್ತಾ, ಬಸವಣ್ಣನವರು ಸ್ಥಾಪಿಸಿದ ವಿನಾಶವಿಲ್ಲದ ಲಿಂಗಾಯತ ಧರ್ಮವು ಚೌಕಟ್ಟಿಲ್ಲದ ಬಯಲು ಧರ್ಮ. ಸಕಲ ಚರಾಚರಗಳನ್ನು ಒಳಗೊಳ್ಳುವ ಈ ಧರ್ಮಕ್ಕೆ ಲೋಕ ವ್ಯಾಪಾರದ ಕಣಕಣವೂ ಒಳಗಾಗಿದೆ. ಅಂಗೈಯಲ್ಲಿ ಲಿಂಗದ ಅನುಭವ ಹೊಂದಿ ದೇಹವೇ ದೇಗುಲವಾಗುವ ಆತ್ಮೋದ್ಧಾರದ ಆತ್ಮಸಾಕ್ಷಿಯ ಧರ್ಮ ಈ ಲಿಂಗಾಯತ ಧರ್ಮ.
ಎಲ್ಲರೂ ನಮ್ಮವರು, ಯಾರೂ ಬೇರೆಯಲ್ಲ, ಯಾರೂ ಹೊರಗಿನವರಲ್ಲ ಎಂಬುದೇ ಲಿಂಗಾಯತ ಧರ್ಮದ ಸಾರ. ಇದರ ಸಂಸ್ಥಾಪಕರು ಮತ್ತು ಉದ್ಧಾರಕರು ವಿಶ್ವಗುರು ಬಸವಣ್ಣ. ಬಸವಾದಿ ಶಿವಶರಣರು ಆಚರಿಸಿ ಅನುಷ್ಠಾನಗೊಳಿಸಿದ ಈ ಧರ್ಮಕ್ಕೆ ಹನ್ನೆರಡನೇ ಶತಮಾನ ಪೂರ್ಣ ವಿಸ್ತರಿಸಿದ ಪರಂಪರೆ ಇದೆ. ಏಳ್ನೂರ ಎಪ್ಪತ್ತು ವಚನಕಾರರು, ಮೂವತ್ತೈದು ಜನ ವಚನಕಾರ್ತಿಯರ ಅನುಭಾವಿಕ ವಿಸ್ತಾರವೇ ಈ ಧರ್ಮದ ಮುಖ್ಯ ನಡೆಯಾಗಿದೆ. ಪ್ರಗತಿಪರ ಚಿಂತನೆ, ವೈಜ್ಞಾನಿಕ ಆಲೋಚನೆ, ಸರ್ವರ ಶಿಕ್ಷಣ, ಸಮಾನತೆಯ ಆಶಯವೇ ಲಿಂಗಾಯತ ಧರ್ಮದ ಆತ್ಮ. ಲಿಂಗಾಯತ ಧರ್ಮವೇ ಮೊಟ್ಟ ಮೊದಲ ಅಹಿಂದ ಧರ್ಮವಾಗಿದೆ. ಹಿಂದುಳಿದವರ ಹಾಗೂ ತುಳಿತಕ್ಕೆ ಒಳಗಾದವರ ಧರ್ಮವಾಗಿದೆ. ಮಾನವ ಘನತೆ ಹಾಗೂ ಮಾನವ ಹಕ್ಕುಗಳ ಪ್ರತಿಪಾದನೆಯೇ ಲಿಂಗಾಯತ ಧರ್ಮದ ಮೂಲ. ಪ್ರಜಾಪ್ರಭುತ್ವದ ಅನುಷ್ಠಾನವೇ ಈ ಧರ್ಮದ ಗುರಿ. ಮೇಲು ಕೀಳಿಲ್ಲದ, ಜಾತಿ ಮತಗಳನ್ನು ಮೀರಿದ ಸರ್ವ ಸಮಾನತೆಯ ಧರ್ಮವೇ ಲಿಂಗಾಯತ ಧರ್ಮವಾಗಿದೆ. ಈ ಧರ್ಮದ ಧರ್ಮಗ್ರಂಥಗಳು ವಚನ ಸಾಹಿತ್ಯ. ಲಿಂಗಾಯತ ಧರ್ಮ ಅಪ್ಪಟ ಕನ್ನಡದ ಧರ್ಮ. ಕನ್ನಡವನ್ನು ಧರ್ಮ ಭಾಷೆ ಮಾಡಿದ ಕೀರ್ತಿ ವಚನ ಸಾಹಿತ್ಯಕ್ಕೆ ಸಲ್ಲುತ್ತದೆ. ಕಾಯಕ ದಾಸೋಹದ ಪರಿಕಲ್ಪನೆಯೇ ಈ ಧರ್ಮದ ಮುಖ್ಯ ಧ್ಯೇಯವಾಗಿದೆ. ಇದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಪ್ರತಿಪಾದಿಸುತ್ತದೆ. ಲಿಂಗಾಯತ ಧರ್ಮವು ಶಿಕ್ಷಣವನ್ನು ಒದಗಿಸಲು, ಪುರುಷ ಸ್ತ್ರೀ ಅಸಮಾನತೆಗಳನ್ನು ತೊಡೆಯಲು, ಹುಟ್ಟಿನಿಂದ ಜನರನ್ನು ವಿಂಗಡಿಸುವುದನ್ನು ತಡೆಯಲು, ದುಷ್ಟ ಸಂಪ್ರದಾಯಗಳನ್ನು ತೊಡೆಯುವ ಗುರಿಯನ್ನು ಹೊಂದಿದೆ ಇತ್ಯಾದಿ ಅರ್ಥಪೂರ್ಣವಾದಂಥ ಆಲೋಚನೆಗಳನ್ನು ಈ ಕೃತಿಯಲ್ಲಿ ಆ ತಾಯಿಯವರು ಹಂಚಿಕೊಂಡಿದ್ದಾರೆ. ಬಹುಶಃ ವಿಶ್ವದ ಧರ್ಮಗಳಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುವಂಥ ಶ್ರೇಯಸ್ಸು ಲಿಂಗಾಯತ ಧರ್ಮದ್ದು. ವಿಷಾದದ ಸಂಗತಿ ಅಂತಂದರೆ, ಈ ಧರ್ಮ ನಮ್ಮದು ಅಂತ ಹೇಳ್ಕೊಂಡಂಥ ಜನರಿಗೇನೆ ಇನ್ನೂ ಈ ಧರ್ಮದ ಪೂರ್ಣ ಪರಿಚಯ ಆಗದೇ ಇರುವಂಥದ್ದು. ಆದರೂ ಕೂಡ ಆ ಧರ್ಮದ ಆಚಾರ ವಿಚಾರಗಳನ್ನು ವ್ಯಕ್ತಿಗತ ಬದುಕಿನಲ್ಲಿ ಅಳವಡಿಸಿಕೊಳ್ಳದೆ ಇರುವಂಥದ್ದು. ಹಾಗಾಗಿ ನಿಜಗುಣಾನಂದ ಸ್ವಾಮೀಜಿಯವರು ಹೇಳಿದ್ದು, ಎಲ್ಲಿಯವರೆಗೂ ನಾವು ಅಂಗದ ಮೇಲೆ ಲಿಂಗವನ್ನು ಧರಿಸಿ ಏಕದೇವ ನಿಷ್ಠೆಯನ್ನು ಮೈಗೂಡಿಸಿಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ನಮಗೆ ಈ ಧರ್ಮ ಅರ್ಥ ಆಗಿಲ್ಲ ಅಂತಲೇ ಸ್ಪಷ್ಟವಾಗಿ ಹೇಳಿ. ಈ ಮಾತುಗಳನ್ನು ನಾವು ನಿಮಗೆ ಹೇಳೋದು ಅಷ್ಟೇ ಅಲ್ಲ, ನಾವು ಕಾವಿಧಾರಿಗಳು ಇವುಗಳನ್ನು ಮೊದಲು ಅರ್ಥ ಮಾಡಿಕೊಂಡು ಅನುಷ್ಠಾನದಲ್ಲಿ ತಂದರೆ ನಮ್ಮನ್ನು ನೋಡಿ ನೀವು ಕಲಿತೀರಿ. ನಾವೇ ಹೋಮ ಹವನ, ಆ ದೇವಸ್ಥಾನ ಈ ದೇವಸ್ಥಾನ ಇನ್ನೇನೇನೋ ಮಾಡ್ತಾ ಹೋದರೆ ಈ ಧರ್ಮವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತಲೇ ಆಗುತ್ತೆ.
ಲೋಕ ಮೆಚ್ಚಲಿ ಅಂತ ಹೋಗೋದಲ್ಲ, ಮನ ಮೆಚ್ಚುವ ಹಾಗೆ, ಶರಣರು ಮೆಚ್ಚುವ ಹಾಗೆ ನಮ್ಮ ಬದುಕನ್ನು ನಾವು ಕಟ್ಕೊಳ್ಬೇಕು ಅನ್ನುವಂಥದ್ದೇ ಈ ಬಸವ ಸಂಸ್ಕೃತಿ ಅಭಿಯಾನ ಅಂತ ಹೇಳ್ತಾ, ಈ ಬಸವ ಸಂಸ್ಕೃತಿ ಯಾರ ವಿರೋಧಿಯೂ ಅಲ್ಲ, ಎಲ್ಲರೂ ನಮ್ಮವರು ಅಂತ ಹೇಳುವಂಥದ್ದು. ಆದರೆ ಅನೇಕ ಜನ ಇದು ಧರ್ಮವನ್ನು ಒಡೆಯುವಂಥ ಕಾರ್ಯ, ಸಮಾಜವನ್ನು ಇಬ್ಬಾಗ ಮಾಡುವಂಥ ಕಾರ್ಯ, ಇನ್ನೇನೋ ಅಪವಾದಗಳನ್ನು ಹೊರಿಸ್ತಾ ಇದ್ದಾರೆ. ಹೊರಿಸಲಿ, ಅದಕ್ಕೆ ನಾವು ಯೋಚನೆ ಮಾಡೋದಿಲ್ಲ. ಬದಲಾಗಿ ನಮ್ಮ ಧ್ಯೇಯ, ನಮ್ಮ ಗುರಿ ಸ್ಪಷ್ಟವಾಗಿರುವಾಗ ಯಾರು ಏನೇ ಆಡ್ಕೊಂಡ್ರು ಕೂಡ ಅದಕ್ಕೆ ಅಷ್ಟೊಂದು ಮಾನ್ಯತೆಯನ್ನು ನೀಡದೆ ಅಥವಾ ಅವರನ್ನು ಅವಹೇಳನ ಮಾಡದೆ ರಾಜದಲ್ಲಿ ನಾವು ನಡಿಬೇಕು ಅನ್ನುವಂಥದ್ದು. ಅಂಥ ರಾಜಮಾರ್ಗ ಇಪ್ಪತ್ತ ಐದು ತಿಂಗಳು ಐದನೇ ತಾರೀಕು ಬೆಂಗಳೂರಿನಲ್ಲಿ ಸಮಾಪನಗೊಳ್ಳಲಿದೆ. ಆಗ ನಾವು ಸಾರ್ವಜನಿಕರಿಗೆ ಹೇಳುವಂಥದ್ದು, ಎಲ್ಲರೂ ಕೂಡ ಬೆಂಗಳೂರಿನ ಸಮಾರೋಪ ಸಮಾರಂಭದಲ್ಲಿ ಭಾ ಭಾಗಿಗಳಾಗಿ ಲಿಂಗಾಯತ ಧರ್ಮದ ಗೌರವವನ್ನು ಎತ್ತಿ ಹಿಡಿಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ, ಈಗ ಗಣತಿ ಕಾರ್ಯ ನಡೀತಾ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಜನರು ನಾವು ಯಾವ ದಾರಿಯಲ್ಲಿ ಹೋಗಬೇಕು ಅನ್ನುವಂಥದ್ದೇ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ನಾವು ನಿಮಗೆ ಹೇಳ್ತಾ ಇದ್ದೀವಿ, ಬಸವ ದಾರಿಯಲ್ಲಿ ನಾವು ನಡೆಯೋಣ. ಬಸವಣ್ಣನವರು ನಮಗೆ ಕೊಟ್ಟಂಥ ಧರ್ಮ ಲಿಂಗಾಯತ ಧರ್ಮ, ಆ ಧರ್ಮದ ಹೆಸರನ್ನು ನಾವು ಬರ್ಸೋಣ. ಹಾಗೆಯೇ ಅಲ್ಲಿ ಜಾತಿ ಉಪಜಾತಿ ಇತ್ಯಾದಿ ಇದಾವು. ಅಂಥ ಸಂದರ್ಭದಲ್ಲಿ ನಾವು ಲಿಂಗಾಯತ, ನಿಮ್ಮ ಮುಂದಿನ ಯಾವ ವರ್ಗಕ್ಕೆ ನೀವು ಸೇರ್ತೀರೋ ಅದನ್ನು ಲಿಂಗಾಯತ ನೊಣಬರು, ಲಿಂಗಾಯತ ಬಡಗಿಗರು, ಲಿಂಗಾಯತ ಸಾದರು ಈ ರೀತಿ ಬರೆಸಿದರೆ ಮುಂದಿನ ನಮ್ಮ ಸ್ವತಂತ್ರ ಧರ್ಮಕ್ಕೆ ಇದು ಒಂದು ರೀತಿ ಹೆದ್ದಾರಿ ಆಗುತ್ತೆ ಅನ್ನೋದನ್ನು ಸೂಚ್ಯವಾಗಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಆಶೀರ್ವಚನ ದಯಪಾಲಿಸಿದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ.